ವಿದ್ಯಾರ್ಥಿಗಳೇ, ತ್ರಿಕೋನಮಿತಿಯ ಕೆಲವು ಅನ್ವಯಗಳಲ್ಲಿ ಅಭ್ಯಾಸ 12.1 ಪ್ರಶ್ನೆ 15ನ್ನು ನೋಡೋಣ. ಏನು ಕೊಟ್ಟಿದ್ದಾನೆ ಕ್ವಶನನ್ನು ಅಂತಂದು ಹೇಳಿದರೆ, ಒಂದು ನೇರ ಹೆದ್ದಾರಿಯ ಗೋಪುರದ ಪಾದಕ್ಕೆ ದಾರಿಯಾಗಿದೆ. ಗೋಪುರದ ಮೇಲೆ ನಿಂತ ವ್ಯಕ್ತಿಯೊಬ್ಬರು ಏಕರೂಪ ಜವದಲ್ಲಿ, ಅಂದರೆ ಒಂದೇ ವೇಗದಲ್ಲಿ ಹೋಗ್ತಾ ಇರ್ತಕ್ಕಂಥವು, ಬರ್ತಿರುವ ಕಾರೊಂದನ್ನು ನೋಡುತ್ತಾರೆ. ಕಾರಿನ ಅವನತ ಕೋನವು 30 ಡಿಗ್ರಿ ಆಗಿದೆ. 6 ಸೆಕೆಂಡುಗಳ ನಂತರ ಕಾರಿನ ಅವನತ ಕೋನವು ಎಷ್ಟು ಡಿಗ್ರಿ ಆಗುತ್ತೆ? 60 ಡಿಗ್ರಿ ಆಗುತ್ತದೆ. ಈ ಬಿಂದುವಿನಿಂದ ಗೋಪುರದ ಪಾದಕ್ಕೆ ಬರಲು ಕಾರು ತೆಗೆದುಕೊಳ್ಳುವ ಸಮಯವೆಷ್ಟು ಅಂತ ಕೇಳಿದ್ದಾನೆ. ಈಗ ಫಸ್ಟ್ ಬಂತು ನಾವು ಏನು ಮಾಡೋಣ ಅಂತಂದೇಳಿದರೆ, ಒಂದು ಚಿತ್ರವನ್ನು ಬರ್ಕೊಳ್ಳೋಣ. ಇದು ಒಂದು ಗೋಪುರ ಅಂತ ಇಟ್ಕೊಳ್ಳೋಣ. ಈ ಗೋಪುರದಲ್ಲಿ ಹಾಗೆಯೇ ಈ ಪ್ಲೇಸಿಂದ ಬರ್ತಕ್ಕಂಥದ್ದು ಅಂತ ಇಟ್ಕೊಳ್ಳೋಣ. ಈಗ ಇದರಲ್ಲಿ ನಮಗೆ ಯಾವುದಿರ್ತಕ್ಕಂಥದ್ದು ಎ ಹಾಗೆಯೇ ಬಿ. ಇದು ಯಾವುದು ನಮ್ಮದು ಗೋಪುರ ಆಗಿರ್ತಕ್ಕಂಥದ್ದು. ಇದನ್ನು ಉದ್ದ ಅಳತೆ ಏನು ಕೊಟ್ಟಿಲ್ಲ, ಹಂಗಾಗಿ ಬಿಟ್ಟು ಎಚ್ ಮೀಟರ್ ಅಂತ ಬರ್ಕೊಡ್ತೀನಿ. ಇದು ಯಾವುದು ನಮ್ಮದು ಗೋಪುರ ಆಗಿರ್ತಕ್ಕಂಥದ್ದು. ಹಾಗೆಯೇ ಇಲ್ಲಿ ಗೋಪುರದ ಮೇಲೆ ನಿಂತ ವ್ಯಕ್ತಿಯೊಬ್ಬರು ಅಂದರೆ ಬಿ ಜಾಗದಲ್ಲಿ ನಿಂತ್ಕೊಂಡಿದ್ದಾರೆ ಅಂತ ಇಟ್ಕೊಳ್ಳೋಣ. ಈ ಬಿ ಜಾಗದಲ್ಲಿ ನಿಂತ್ಕೊಂಡ್ರೆ ಬರುತ್ತಿರುವ ಕಾರೊಂದನ್ನು ನೋಡುತ್ತಾರೆ. ಕಾರಿನ ಅವನತ ಕೋನವು ಅಂದರೆ ಈ ಸಿ ಬಿಂದುವಿನಲ್ಲಿ ಒಂದು ಕಾರ್ ಬರ್ತಾ ಇದೆ ಅಂತ ಇಟ್ಕೊಳ್ಳೋಣ. ಈ ಕಾರ್ ಬರ್ತಕ್ಕಂಥ ಕೋನದ ಅಳತೆ ಎಷ್ಟು ಡಿಗ್ರಿ ಇದೆ? ಅವನತ ಕೋನ ಆಗಿದೆ. ಅವನತ ಕೋನ ಅಂತಂದೇಳಿದರೆ ಮೊದಲನೇದಾಗಿ ನಾವು ಕೋನವನ್ನು ಅಳತೆ ಮಾಡಬೇಕಾದ್ರೆ ಅಡ್ಡರೇಖೆ ಮತ್ತು ದೃಷ್ಟಿರೇಖೆ ಇವೆರಡರ ನಡುವೆ ಇರ್ತಕ್ಕಂಥ ಕೋನದ ಅಳತೆಯನ್ನು ತಗೋಬೇಕಾಗುತ್ತೆ. ಈಗ ನಮಗೆ ಬರ್ತಕ್ಕಂಥ ಕೋನದ ಅಳತೆಯಲ್ಲಿ ಎಷ್ಟು ಡಿಗ್ರಿ ಇರ್ತಕ್ಕಂಥದ್ದು? 30 ಡಿಗ್ರಿ ಇರ್ತಕ್ಕಂಥದ್ದು. ಎಷ್ಟು ಡಿಗ್ರಿ ಇರ್ತಕ್ಕಂಥದ್ದು? 30 ಡಿಗ್ರಿ ಅಳತೆ ಇರ್ತಕ್ಕಂಥ ಕೋನದ ತಗೊಳ್ಳೋಣ. ಇದು 30 ಡಿಗ್ರಿ. ಈಗ ಈ ಕಾರ್ ಇರ್ತಕ್ಕಂಥದ್ದು ಚಲಿಸಿ 6 ಸೆಕೆಂಡುಗಳ ನಂತರ ಇಲ್ಲಿ ಡಿ ಬಿಂದು ಅಂತ ಇಟ್ಕೊಳ್ಳೋಣ. ಇಲ್ಲಿಗೆ ಚಲಿಸಿದೆ. ಇಲ್ಲಿ ಚಲಿಸೋದಕ್ಕೆ ಅದು ತಗೊಂಡಿರ್ತಕ್ಕಂಥ ಟೈಮಿಂಗ್ಸ್ ಎಷ್ಟು? 6 ಸೆಕೆಂಡುಗಳನ್ನು ತೆಗೆದುಕೊಂಡಿದೆ. 6 ಸೆಕೆಂಡುಗಳ ನಂತರ ಡಿ ಬಿಂದುವಿನಲ್ಲಿ ಬಂದಿದೆ ಅಂದರೆ ಅದರ ಅವನತ ಕೋನ ಎಷ್ಟು ಡಿಗ್ರಿ ಇದೆ? 60 ಡಿಗ್ರಿ ಇರ್ತಕ್ಕಂಥದ್ದು. ಎಷ್ಟು ಡಿಗ್ರಿ ಆಗಿರ್ತಕ್ಕಂಥದ್ದು? 60 ಡಿಗ್ರಿ ಅಳತೆಯನ್ನು ಹೊಂದಿದೆ. ಇದು ಈ ಅಳತೆಯಲ್ಲಿ ಇರ್ತಕ್ಕಂಥದ್ದು. ಈಗ ಇದರ ಕೋನದ ಅಳತೆ ಎಷ್ಟು ಡಿಗ್ರಿ ನಮಗೆ? ಸಾರಿ, ಇಲ್ಲಿರ್ತಕ್ಕಂಥ ಕೋನದ ಅಳತೆ ಟೋಟಲ್ ಆಗಿ ಈ ಅಳತೆ ಇರ್ತಕ್ಕಂಥದ್ದು ಎಷ್ಟು ಡಿಗ್ರಿ? 60 ಡಿಗ್ರಿ ಇದೆ. ಈ 60 ಡಿಗ್ರಿ ಆದರೆ ಈಗ ನಮಗೆ ಇದು ಸಮಾಂತರ ರೇಖೆ, ಇದು ಕೂಡ ಸಮಾಂತರ ರೇಖೆ. ಇವೆರಡರ ಮಧ್ಯದಲ್ಲಿ BC ರೇಖೆ ಏನಾಗಿದೆ? ಛೇದಕ ರೇಖೆಯಾಗಿದೆ. ಛೇದಕ ರೇಖೆ ಆದರೆ ಇದರಲ್ಲಿ ನಮಗೆ ಈ ರೀತಿಯಾಗಿರ್ತಕ್ಕಂಥದ್ದು. ಈ ಕೋನ ಈ ಕೋನ ಏನಾಗುತ್ತೆ? ಪರ್ಯಾಯ ಕೋನಗಳಾಗ್ತವೆ. ಪರ್ಯಾಯ ಕೋನಗಳಾದಾಗ ಈ ಕೋನದ ಅಳತೆ ಈ ಕೋನದ ಅಳತೆ ಸಮ ಆಗುತ್ತೆ. ಆದ್ದರಿಂದ 30 ಡಿಗ್ರಿ ಅಂದರೆ ಇದು ಕೂಡ ಎಷ್ಟು ಡಿಗ್ರಿ ಆಗುತ್ತೆ? 30 ಡಿಗ್ರಿ ಆಗುತ್ತೆ. ಇದು 60 ಡಿಗ್ರಿ ಆದರೆ ಇದು ಕೂಡ ಎಷ್ಟು ಡಿಗ್ರಿ ಆಗುತ್ತೆ? 60 ಡಿಗ್ರಿ ಆಗುತ್ತೆ. ಇದು ಅವನತ ಕೋನ ಆಗಿರೋದ್ರಿಂದ ಕೆಳಮುಖವಾಗಿ ನಮ್ಮ ದೃಷ್ಟಿ ಹರಿಸಿದಾಗ ಅಡ್ಡರೇಖೆ ಮತ್ತು ಈ ದೃಷ್ಟಿ ರೇಖೆಗಳ ನಡುವೆ ಉಂಟಾಗಿರ್ತಕ್ಕಂಥ ಕೋನಗಳು. ಈಗ ನಾವು ಏನು ಕಂಡುಹಿಡಿಬೇಕಿಲ್ಲಿ? ಗೋಪುರದ ಪಾದಕ್ಕೆ ಬರಲು ಕಾರು ತೆಗೆದುಕೊಳ್ಳುವ ಸಮಯ ಎಷ್ಟು? ಆಲ್ರೆಡಿ CDಗೆ ಬರೋದಕ್ಕೆ 6 ಸೆಕೆಂಡ್ ಇದೆ. ಆದರೆ DAಗೆ ಅಥವಾ ADಗೆ ಎ ತನಕ ಹೋಗೋದಕ್ಕೆ ಟೈಮಿಂಗ್ಸ್ ಎಷ್ಟು ಅಂತ ಗೊತ್ತಿಲ್ಲ. ಆದ್ದರಿಂದ ನಾವೇನು ಮಾಡೋಣ, ಫಸ್ಟ್ ಒಂದನ್ನು ಕಂಡಿಡ್ಕೊಳ್ಳೋಣ. ಇದನ್ನು ವೇಗ ಆಗಿರೋದ್ರಿಂದ ಜವ ಅಂತಂದೇಳಿ ಇಟ್ಕೊಂಡ್ರೆ ಉದಾಹರಣೆಗೆ ಬರ್ಕೊಳ್ತೀನಿ. AB ಗೋಪುರದ ಎತ್ತರ is equal to h meter ಅಂತ ಇಟ್ಕೊಳ್ಳೋಣ. ಹಾಗೆಯೇ ನಮ್ಮದು ಫಿಸಿಕ್ಸ್ನಲ್ಲಿ ಬರ್ತಕ್ಕಂಥ ಸೂತ್ರದ ಪ್ರಕಾರ ದೂರ is equal to ಜವ ಇಂಟು ಅವಧಿ. ಯಾಕೆ ಅಂದರೆ ನಮಗೆ ಇದರ ಅಳತೆನೂ ಗೊತ್ತಿಲ್ಲ, ಇದರ ಅಳತೆನೂ ಗೊತ್ತಿಲ್ಲ. ಆದರೆ ನಾವು ತಗೋಬೇಕಾಗಿರ್ತಕ್ಕಂಥದ್ದು distance is equal to speed into time. ಇದರ ಮೇಲೇ ನಾವು ತಗೋಬೇಕು. ಆಗಿದ್ಮೇಲೆ ಕಾರಿನ ಜವ ಎಷ್ಟು?
ಕಾರಿನ ಜವ ವಿ ಮೀಟರ್ ಪರ್ ಸೆಕೆಂಡ್ ಅಂತ ಇಟ್ಕೊಳ್ಳೋಣ. ವಿ ಮೀಟರ್ ಪರ್ ಸೆಕೆಂಡ್ ಆಗಿರಲಿ. ಅಲ್ಲಿಗೆ ವಿ ಮೀಟರ್ ಪರ್ ಸೆಕೆಂಡ್ ಆದರೆ CD ಏನಾಗುತ್ತೆ ನಮಗೆ? 6 ವಿ ಪರ್ ಸೆಕೆಂಡ್ ಆಗುತ್ತೆ. ಆದ್ದರಿಂದ CDಯ ಅಳತೆ ಏನು ಬರ್ಕೋಬೋದು ಹಂಗಾದರೆ? 6 ವಿ ಅಂತ ಬರ್ಕೋಬೋದು. ಆಗಿದ್ಮೇಲೆ AD ಅಳತೆ ಅಥವಾ DA ಅಳತೆಯನ್ನು ಏನಂತ ತಗೋಬೋದು? ನಮಗೆ ಬೇಕಾಗಿರ್ತಕ್ಕಂಥದ್ದು ಬೇಗ ಬೇಕು, ಟೈಮಿಂಗ್ಸ್ ಎಷ್ಟು? ಟಿ, VT ಅಂತ ಇಟ್ಕೊಳ್ಳೋಣ. ಈಗ DA ಅಳತೆ ಎಷ್ಟು? VT ಆಯಿತು. ಆಗಿದ್ಮೇಲೆ ತ್ರಿಭುಜ ABD ಈ ಒಂದು ತ್ರಿಭುಜ ತಗೊಳ್ಳೋಣ. ಇದರಲ್ಲಿ ನಮಗೆ 90 ಡಿಗ್ರಿ ಇದೆ. ಇದು ನಮಗೆ 60 ಡಿಗ್ರಿ ಇರೋದ್ರಿಂದ ಇದೇನಾಗುತ್ತೆ? ಪಾರ್ಶ್ವಬಾಹು ಆಗುತ್ತೆ. ಹಾಗೆಯೇ ಈ ಅಳತೆ ಏನಾಗುತ್ತೆ? ಅಭಿಮುಖ ಬಾಹು ಆಗುತ್ತೆ. ಈಗ ನಮಗೆ ಅಳತೆಯನ್ನು ತಗೊಳ್ಳೋದಾದರೆ ನಿಮಗೆ ಗೊತ್ತಿದೆ ಅದರ ಅನುಪಾತಗಳು ಪಂಡಿತ್ ಬದ್ರಿನಾಥ್ ಪ್ರಸಾದ್ ಆರ್ ಆರ್ ಬೋಲೆ ಅಂದರೆ ಇದ್ಯಾವುದು ಬರುತ್ತೆ? ಸೈನ್, ಕಾಸ್, ಹಾಗೆಯೇ ಟ್ಯಾನ್, ಉಲ್ಟಾ ಕೋಸಿಗೆಂಟ್, ಸೀಕೆಂಟ್, ಕಾಟ್. ನಮಗೆ ಬೇಕಾಗಿರ್ತಕ್ಕಂಥದ್ದು ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು ಆಗಿರೋದ್ರಿಂದ ಪಿ ಬೈ ಪಿ ಅಂದರೆ ಇದು ಪರ್ಪೆಂಡಿಕ್ಯುಲರ್, ಹಾಗೆಯೇ ಇದೇನಾಗುತ್ತೆ? ಬೇಸ್ ಆಗುತ್ತೆ. ಅಲ್ಲಿಗೆ ಫಸ್ಟ್ ಒಂದು ತ್ರಿಭುಜ ತಗೊಳ್ಳೋಣ. ತ್ರಿಭುಜ ABDಯಲ್ಲಿ ಯಾವುದು ನಮ್ಮದು ಅಳತೆ? AB by AD ಅಥವಾ DA ಯಾವುದ್ರದ್ದಿದು? ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು is equal to tan theta. ಅಲ್ಲಿಗೆ AB ಅಳತೆ ಎಷ್ಟು? H. DA ಅಳತೆ ಎಷ್ಟು? VT. Tan 60 degree. ಅಲ್ಲಿಗೆ H by VT tan 60 ಅಂತಂದು ಹೇಳಿದರೆ 60ಯ ಬೆಲೆ √3. H ಎರಡು ತ್ರಿಭುಜಗಳಿಗೂ ಕೂಡ ಅನ್ವಯಿಸೋದ್ರಿಂದ ಎಚ್ಗೆ ನಾವು ಒಂದು ಕಡೆ ತಗೊಳ್ಳೋಣ, √3 ಇಂಟು VT ಅಂದರೆ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದ್ದೀನಿ, ಅಲ್ಲಿಗೆ 1 ಅಂತ ಇಟ್ಕೊಳ್ಳೋಣ. ನೆಕ್ಸ್ಟ್ ಎರಡನೇ ತ್ರಿಭುಜ ತಗೊಳ್ಳೋಣ. ತ್ರಿಭುಜ ಯಾವುದು? ABC. ಆವಾಗ ಇದೇನಾಗುತ್ತೆ? ಪಾರ್ಶ್ವಬಾಹು ಅಭಿಮುಖ ಬಾಹು. ಅಲ್ಲಿಗೆ AC ತಗೊಂಡ್ರೆ 6V plus BT ಆಗುತ್ತೆ, H ಆಗುತ್ತೆ. ಅದನ್ನು ನಾನು ಬರ್ಕೊಡ್ತೀನಿ.
ತ್ರಿಭುಜ ABCಯಲ್ಲಿ ಏನು ಬರುತ್ತೆ ನಮಗೆ? AB by AC is equal to ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು ಯಾವುದು? Tan theta. AB ಅಳತೆ ಎಚ್, AC ಅಳತೆ ಆಗಲೇ ಹೇಳಿದ್ದೀನಿ, 6V plus VT is equal to tan 30 degree. Tan 30 degree. ಅಲ್ಲಿಗೆ h by 6V plus VT, tan 30 ಅಂದರೆ 1 by root 3. Cross multiplication ಮಾಡಿದರೆ h into root 3 is equal to 6V plus VT. ಇದನ್ನು ಎರಡನೇದು ಅಂತ ಇಟ್ಕೊಳ್ಳೋಣ. ಈ ಹೆಚ್ ಇದೆಯಲ್ಲ, ಇಲ್ಲಿದೆ ನೋಡಿ, ಹೆಚ್ ಬೆಲೆಯನ್ನು ಇದಕ್ಕೆ ಹಾಕಿಕೊಡ್ತೀನಿ. ಆವಾಗ 1 ಮತ್ತು 2ರಿಂದ ಹೆಚ್ ಬದಲು ಯಾವ್ದು ಹಾಕ್ಬೋದು? Root 3 into root 3 VT is equal to 6V plus VT. ಅಲ್ಲಿಗೆ root 3 into root 3 ಅಂದರೆ root 3 whole square VT 6V plus VT. ಅಲ್ಲಿಗೆ square square root cancel, 3 VT is equal to 6V plus VT. ಅಲ್ಲಿಗೆ ನಮಗೆ ಬೇಕಾಗಿರೋದು ಟೈಮಿಂಗ್ಸ್ ಆಗಿರೋದ್ರಿಂದ ಒಂದು ಕೆಲಸ ಮಾಡೋಣ, VT ಈ ಕಡೆ ತಂದು ಬಿಡೋಣ. 3 VT minus VT is equal to 6V. ಅಲ್ಲಿಗೆ ಕಳೆದ್ರೆ 2 VT is equal to 6V. Timings ಬೇಕು, ಟಿ ಅಲ್ಲೇ ಇಟ್ಕೊಳ್ಳಿ. 6V by 2 V ಆದರೆ ಅಲ್ಲಿಗೆ ನಮಗೆ ಬರ್ತಕ್ಕಂಥ ಬೆಲೆ ವಿ ವಿ ಕ್ಯಾನ್ಸಲ್, ಎರಡು ಒಂದಲೇ ಎರಡು ಮೂರಲೆ, ಅಂದರೆ ಅಳತೆ ಏನಾಯ್ತು ಅಲ್ಲಿಗೆ? ಟಿ is equal to 3 second. ಎಷ್ಟು ಸೆಕೆಂಡ್ ಆಯಿತು? 3 ಸೆಕೆಂಡುಗಳು. ಅಂದರೆ ಗೋಪುರದ ಪಾದಕ್ಕೆ ಬರಲು ತೆಗೆದುಕೊಂಡ ಸಮಯ 3 ಸೆಕೆಂಡುಗಳು. ಇದು ನಿಮ್ಮದು ಟೈಮಿಂಗ್ಸನ್ನು ಕಂಡುಹಿಡಿತಕ್ಕಂಥದ್ದು. ಹಾಗೆಯೇ ಉನ್ನತ ಕೋನವನ್ನು, ಸಾರಿ, ಅವನತ ಕೋನದಿಂದ ಹೇಗೆ ಕಂಡುಹಿಡಿಬೇಕು ಅಂತಕ್ಕಂಥದ್ದನ್ನು ನಿಮಗೆ ವಿವರಿಸಿದ್ದೀನಿ. ಏನಾದರೂ ಗೊತ್ತಾಗಲಿಲ್ಲ ಅಂದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.